ನಮಸ್ಕಾರ ವೀಕ್ಷಕರೇ, BG ಪ್ಲಸ್ PAKKA SUDDI ವಾಹಿನಿಯ ಸುದ್ದಿ ಬೆಳಕಿಂಡಿಗೆ ಸ್ವಾಗತ. ನಾನು ನಿಮ್ಮ ವಾಹಿನಿಯ ವರದಿಗಾರ ಸಂಗಮೇಶ್ ಕುಶಿಗಿರಿ. ವೀರಶೈವ ಲಿಂಗಾಯತ ಸಮಾಜ ಸಂಘಟನೆಯಲ್ಲಿ ಮಾಜಿ ಸಚಿವ ಭೀಮಣ್ಣ ಖಂಡ್ರೆ ಅವರ ಪಾತ್ರ ಪ್ರಮುಖವಾಗಿದೆ. ಅವರ ಅಗಲಿಕೆ ಸಮಾಜಕ್ಕೆ ತುಂಬಲಾರದ ನಷ್ಟವಾಗಿದೆ ಎಂದು ಮಾಜಿ ಸಚಿವ ಅಮರೇಗೌಡ ಪಾಟೀಲ್ ಬಯ್ಯಾಪೂರ್ ಅವರು ಹೇಳಿದರು. ಕುಷ್ಟಗಿ ನಗರದ ಬಸವ ಭವನದಲ್ಲಿ ಅಖಿಲ ಭಾರತ ವೀರಶೈವ ಮಹಾಸಭಾ ತಾಲೂಕು ಘಟಕದಿಂದ ಹಮ್ಮಿಕೊಂಡಿದ್ದ ಮಾಜಿ ಸಚಿವ ಭೀಮಣ್ಣ ಖಂಡ್ರೆ ಶ್ರದ್ಧಾಂಜಲಿ ಸಭೆಯಲ್ಲಿ ಭಾಗವಹಿಸಿ ಅವರು ಸಂತಾಪ ಸೂಚಿಸಿದ ಬಳಿಕ ಮಾತನಾಡಿದರು. ಖಂಡ್ರೆ ಅವರು ವೀರಶೈವ ಲಿಂಗಾಯತ ಮಹಾಸಭಾದ ಅಧ್ಯಕ್ಷರಾಗಿ ವೀರಶೈವ ಲಿಂಗಾಯತ ಸಮಾಜದವರನ್ನು ಒಟ್ಟುಗೂಡಿಸುವಲ್ಲಿ ಸಾಕಷ್ಟು ಶ್ರಮಿಸಿದ್ದಾರೆ. ಕರ್ನಾಟಕ ಏಕೀಕರಣ ಹೋರಾಟದಲ್ಲಿ ಭಾಗವಹಿಸಿರುವ ಖಂಡ್ರೆ ಅವರು ನಂತರದ ದಿನಗಳಲ್ಲಿ ಕೇವಲ ರಾಜಕಾರಣಿಯಾಗಿರದೆ ನಮ್ಮ ಸಮಾಜದ ಏಳಿಗೆಗೆ ಸಾಕಷ್ಟು ಉತ್ತಮ ಕೆಲಸ ಮಾಡಿದ್ದಾರೆ ಎಂದರು. ಭೀಮಣ್ಣ ಖಂಡ್ರೆ ಅವರ ಜೀವನ ಎಲ್ಲರಿಗೂ ಸ್ಫೂರ್ತಿಯಾಗಿದೆ. ಅವರ ಸಮಾಜಮುಖಿ ಜೀವನ ನಡೆಸಿದ್ದ ಅವರ ನಿಧನದಿಂದ ವೀರಶೈವ ಲಿಂಗಾಯತ ಸಮಾಜದ ದೊಡ್ಡ ಕೊಂಡಿ ಕಳಚಿದಂತಾಗಿದೆ ಎಂದರು. ಈ ವೇಳೆ ವೀರಶೈವ ಲಿಂಗಾಯತ ಸಮಾಜದ ದೇವೇಂದ್ರಪ್ಪ ಬೋಳಟಗಿ, ಟಿ ಬಸವರಾಜ್, ಉಮಾಪತಿ ಅಕ್ಕಿ, ಶಿವಸಂಗಪ್ಪ ಬಿಜ್ಕಲ್, ವೀರೇಶ್ ಬಂಗಾರಶೆಟ್ಟರ್, ಬಸವರಾಜ್ ಕುದುರಿಮೋತಿ, ಎಸ್ಎಚ್ ಹಿರೇಮಠ, ಬಸಟ್ಟಪ್ಪ ಕುಂಬ್ಳಾವತಿ, ಎಂಎಂ ಮಹಾಲಿಂಗಪುರ, ಬಸವರಾಜ್ ಪಡಿ, ಬಸವರಾಜ್ ಅಂಗಡಿ ಇತರರು ಇದ್ದರು.
ಆ ಸಂಘಟನೆಯಲ್ಲಿ ಒಬ್ಬ ಸಣ್ಣ ಪದಾಧಿಕಾರಿಯಾಗಿ ಕಾರ್ಯನಿರ್ವಹಿಸಿರ್ತಕ್ಕಂಥದ್ದು. ಯಾಕೆಂದರೆ ನಾನು 94ರಲ್ಲಿ ಪ್ರಥಮ ಬಾರಿಗೆ ಶಾಸಕನಾದಾಗ ನಮ್ಮ ಕಾರ್ಯನಿರ್ವಹಿಸ್ತಕ್ಕಂಥ ಒಂದು ಅವಕಾಶ ಸಿಕ್ಕಿತು. ಇವರು ಅಧ್ಯಕ್ಷರಾದಂಥ ಸಂದರ್ಭದಲ್ಲಿ ನಾನು ಕೂಡ ಆ ಸಂಘಟನೆಯಲ್ಲಿ ಒಬ್ಬ ಸಣ್ಣ ಪದಾಧಿಕಾರಿಯಾಗಿ ಕಾರ್ಯನಿರ್ವಹಿಸಿರ್ತಕ್ಕಂಥದ್ದು. ಯಾಕೆಂದರೆ ನಾನು 94ರಲ್ಲಿ ಪ್ರಥಮ ಬಾರಿಗೆ ಶಾಸಕನಾದಾಗ ನಮ್ಮ ಸಮಾಜದ ಎಲ್ಲ ಶಾಸಕರನ್ನು ಪಕ್ಷಾತೀತವಾಗಿ ಕರೆದು ಸಭೆಗಳನ್ನು ಮಾಡುವುದರ ಮೂಲಕ ಕನಿಷ್ಠ ವರ್ಷದಲ್ಲಿ ಒಂದು ಐದಾರು ಸಭೆಯನ್ನಾದರೂ ಮಾಡ್ತಿದ್ರು. ಅವಾಗ ಕೂಡ ಜಾಗ ಇರಲಿಲ್ಲ ನಮಗೆ. ಅಂಥ ಸಂದರ್ಭದಲ್ಲಿ ದೊಡ್ಡ ದೊಡ್ಡ ಹೋಟೆಲ್ಗಳಲ್ಲಿ ರೂಮ್ಗಳು, ಇದು ಹಾಲ್ಗಳನ್ನು ಬಾಡಿಗೆ ಪಡೆದು ಆ ಸಮಾಜವನ್ನು ಕಟ್ಟತಕ್ಕಂಥ ಕೆಲಸ ಮಾಡಿರ್ತಕ್ಕಂಥ ಇವ್ರ ಜೊತೆಗೆ ಅನೇಕ ಹಿರಿಯರು. ಇವತ್ತು ಶಾಮನೂರು ಶಿವಶಂಕರಪ್ಪ ಅವರು ನಮ್ಮ ಜೊತೆಗಿಲ್ಲ, ತಿಪ್ಪಣ್ಣವರು ನಮ್ಮ ಜೊತೆಗಿಲ್ಲ, ಮತ್ತು ಕುಮಾರಸ್ವಾಮಿ ಅವರು ಎಲ್ಲಕ್ಕಿಂತ ಮೊದಲೇ ಹೋಗಿರ್ತಕ್ಕಂಥವ್ರು. ಈ ರೀತಿ ವಿಶ್ವನಾಥ್ ರೆಡ್ಡಿ ಮುದ್ನಾಳ್ ಅವರು, ಅನೇಕ ನಾಯಕರು ಇವ್ರ ಜೊತೆಗೆ ಕೈಗೂಡಿಸಿ ಈ ಸಮಾಜವನ್ನು ಕಟ್ಟತಕ್ಕಂಥ ಕೆಲಸ ಮಾಡಿ ಮುಂದೆ ವಯೋಸಹಜ ನಿವೃತ್ತಿಯನ್ನು ಹೊಂದಿ ಶ್ಯಾಮನೂರ್.